ಹೃದಯದ ಆರೋಗ್ಯ ಹೇಗಿದೆ? ನಿಮ್ಮ ಹೃದಯ ಚೆನ್ನಾಗಿ ಕೆಲಸ ಮಾಡ್ತಾ ಇದೆಯಾ, ಆರೋಗ್ಯವಾಗಿದ್ಯಾ? ಹೀಗೆ ತಿಳಿಯಿರಿ.
ಹೇಗಿದೆ ನಿಮ್ಮ ಹೃದಯದ ಆರೋಗ್ಯ? ಈ 7 ಸೂಚನೆಗಳು ಹೇಳ್ತವೆ ಆರೋಗ್ಯದ ಗುಟ್ಟು. ಹೃದಯ ಚೆನ್ನಾಗಿ ಕೆಲಸ ಮಾಡ್ತಿದೆಯಾ? ಹೀಗೆ ತಿಳಿಯಿರಿ. ನಮ್ಮ ಉಸಿರು, ಜೀವ ಹೃದಯದಲ್ಲಿದೆ. ಹಾಗಾಗಿ ಹೃದಯದ ಆರೋಗ್ಯವನ್ನ ಕಾಪಾಡಿಕೊಳ್ಳುವುದು ಆದ್ಯತೆಯಾಗಿದೆ, ಅತ್ಯವಶ್ಯಕವೂ ಹೌದು. ರಕ್ತವನ್ನ ಪಂಪ್ ಮಾಡುವ, ಫಿಲ್ಟರ್ ಮಾಡುವ ಕೆಲಸವನ್ನ ಹೃದಯ ಮಾಡುತ್ತೆ. ದೇಹದ ಎಲ್ಲ ಜೀವಕೋಶಗಳಿಗೂ ಆಮ್ಲಜನಕ, ಪೋಷಕಾಂಶಗಳು ತಲುಪುವಲ್ಲಿ ಹೃದಯದ ಪಾತ್ರ ಹಿರಿದಾಗಿದೆ. ಜೀವಕೋಶಗಳು ಸರಿಯಾಗಿ ಕಾರ್ಯನಿರ್ವಹಿಸುವಲ್ಲಿ ಹೃದಯದ ಕೆಲಸ ಹೆಚ್ಚು. ನಮ್ಮ ಹೃದಯ ಆರೋಗ್ಯಕರವಾಗಿದೆ ಹಾಗೂ ಚೆನ್ನಾಗಿ ಕೆಲಸ ಮಾಡ್ತಿದೆ ಎಂಬುದನ್ನು ತಿಳಿದುಕೊಳ್ಳುವುದಕ್ಕೆ ದೇಹವು 7 ಚಿಹ್ನೆಗಳನ್ನ ಪ್ರದರ್ಶಿಸುತ್ತೆ. ಅದೇನು ಅಂತ ನೋಡ್ತಾ ಹೋಗೋಣ. ಆರೋಗ್ಯಕರ ಕೊಲೆಸ್ಟ್ರಾಲ್ ಮಟ್ಟಗಳು. ಹೃದಯವು ಆರೋಗ್ಯಕರವಾಗಿದೆಯೇ ಎಂಬುದನ್ನು ಪರೀಕ್ಷಿಸುವ ಮೊದಲು ಕೊಲೆಸ್ಟ್ರಾಲ್ ಮಟ್ಟವನ್ನ ಪರೀಕ್ಷಿಸುವುದು ಮುಖ್ಯ. ದೇಹದಲ್ಲಿ ಕೊಲೆಸ್ಟ್ರಾಲ್ ಪ್ರಮುಖ ಪಾತ್ರ ವಹಿಸುತ್ತೆ. ಕೆಟ್ಟ ಕೊಲೆಸ್ಟ್ರಾಲ್ ಹೆಚ್ಚಿನ ಮಟ್ಟದಲ್ಲಿದ್ರೆ ಅಪಧಮನಿಗಳಲ್ಲಿ ಪ್ಲೇಕ್ ಶೇಖರಣೆಯ ಅಪಾಯವನ್ನ ಹೆಚ್ಚಿಸುತ್ತೆ. ಇದು ಹೃದ್ರೋಗಕ್ಕೆ ಕಾರಣವಾಗುತ್ತೆ. ಕೊಲೆಸ್ಟ್ರಾಲ್ ಮಟ್ಟ ಏರಿಕೆಯಾಗದಂತೆ ಕಾಪಾಡಿಕೊಳ್ಳುವುದು ಆರೋಗ್ಯಕರ ಹೃದಯಕ್ಕೆ ಕಾರಣವಾಗಿದೆ. ಉತ್ತಮ ರಕ್ತದೊತ್ತಡ ಮಟ್ಟಗಳು. ನಿಮ್ಮ ರಕ್ತದೊತ್ತಡದ ಮಟ್ಟವು ಉತ್ತಮವಾಗಿದೆಯೇ ಎಂದು ಪರಿಶೀಲಿಸುವುದು ಪ್ರಮುಖ. ರಕ್ತದ ಒತ್ತಡ ನಿಮ್ಮ ಹೃದಯವನ್ನ ಪಂಪ್ ಮಾಡುವಾಗ ನಿಮ್ಮ ಅಪಧಮನಿಯ ಗೋಡೆಗಳಿಗೆ ವಿರುದ್ಧವಾಗಿ ರಕ್ತದ ಹರಿವನ್ನ ಅಳೆಯುತ್ತೆ. ಸಾಮಾನ್ಯವಾಗಿ ರಕ್ತದ ಒತ್ತಡ 120/80 mmHg ಆಗಿದೆ. ಸಾಮಾನ್ಯ ರೆಸ್ಟಿಂಗ್ ಹಾರ್ಟ್ ರೇಟ್. ಆರೋಗ್ಯಕರ ಹೃದಯದ ಪ್ರಮುಖ ಲಕ್ಷಣ ಅಂದ್ರೆ ಸಾಮಾನ್ಯ ವಿಶ್ರಾಂತಿ ಹೃದಯ ಬಡಿತ. ನೀವು ವಿಶ್ರಾಂತಿಯಲ್ಲಿರುವಾಗ ನಿಮ್ಮ ಹೃದಯವು ನಿಮಿಷಕ್ಕೆ ಎಷ್ಟು ಬಾರಿ ಬಡಿಯುತ್ತೆ? ತಜ್ಞರ ಪ್ರಕಾರ ಆರೋಗ್ಯಕರ ಹೃದಯಕ್ಕಾಗಿ ಒಬ್ಬರ ವಿಶ್ರಾಂತಿ ಹೃದಯ ಬಡಿತವು ನಿಮಿಷಕ್ಕೆ 60ರಿಂದ 100 ಬಡಿತಗಳ ನಡುವೆ ಇರಬೇಕು. ನಿಮ್ಮ ಹೃದಯ ಈ ಆರೋಗ್ಯಕರ ಪರಿಧಿಯಲ್ಲಿದೆ ಎಂಬುದನ್ನು ಖಚಿತಪಡಿಸಿಕೊಳ್ಳಿ. ಆರೋಗ್ಯಕರ ಶಕ್ತಿಯ ಮಟ್ಟಗಳು. ಆರೋಗ್ಯಕರ ಹೃದಯದ ಇನ್ನೊಂದು ಸೂಚಕ ಅಂದ್ರೆ ನಿಮ್ಮ ಶಕ್ತಿಯ ಮಟ್ಟವನ್ನ ಸರಿಯಾದ ಮಾರ್ಗದಲ್ಲಿ ಇರಿಸುವುದಾಗಿದೆ. ನೀವು ಕೆಲಸ ಮಾಡಿದಾಗಲೆಲ್ಲ ಹೆಚ್ಚಿನ ದಣಿವು ಅಥವಾ ಆಯಾಸ ಉಂಟಾಗದೇ ಇರುವುದು ಸಹ ಉತ್ತಮ ಆರೋಗ್ಯಕರ ಹೃದಯದ ಲಕ್ಷಣವಾಗಿದೆ. ಉತ್ತಮ ನಿದ್ರೆಯ ನಂತರ ಶಕ್ತಿಯುತ ಮತ್ತು ಸಕ್ರಿಯ ಭಾವನೆ ನಿಮ್ಮ ಹೃದಯವು ಉತ್ತಮವಾಗಿ ಕಾರ್ಯನಿರ್ವಹಿಸುತ್ತೆ ಎಂಬುದರ ಸ್ಪಷ್ಟ ಸಂಕೇತ.
ಉತ್ತಮ ವ್ಯಾಯಾಮ ಸಹಿಷ್ಣುತೆ. ಅಸ್ವಸ್ಥತೆ, ಉಸಿರಾಟದ ತೊಂದರೆ ಅಥವಾ ಆಯಾಸವನ್ನ ಅನುಭವಿಸದೆ ದೈಹಿಕ ಚಟುವಟಿಕೆಯಲ್ಲಿ ತೊಡಗಿಸಿಕೊಳ್ಳುವ ನಿಮ್ಮ ಸಾಮರ್ಥ್ಯ ಹೃದಯದ ಆರೋಗ್ಯದ ಮತ್ತೊಂದು ಬಲವಾದ ಸೂಚಕ. ವ್ಯಾಯಾಮ ಸಹಿಷ್ಣುತೆಯು ನಿಮ್ಮ ಹೃದಯ ರಕ್ತನಾಳದ ವ್ಯವಸ್ಥೆಯು ಚುರುಕಾಗಿ ನಡಿಗೆ, ಜಾಗಿಂಗ್, ಈಜು, ಸೈಕ್ಲಿಂಗ್ನಂತಹ ದೈಹಿಕ ಒತ್ತಡವನ್ನ ಎಷ್ಟು ಚೆನ್ನಾಗಿ ನಿಭಾಯಿಸುತ್ತೆ ಎಂಬುದನ್ನು ಸೂಚಿಸುತ್ತೆ. ಸ್ಥಿರ ಉಸಿರಾಟದ ಮಾದರಿಗಳು. ನಿಮ್ಮ ಹೃದಯವು ಉತ್ತಮವಾಗಿ ಕಾರ್ಯನಿರ್ವಹಿಸುತ್ತಿದೆಯೇ ಅಥವಾ ಇಲ್ಲವೇ ಎಂಬುದನ್ನು ತಿಳಿಯಲು ನಿಮ್ಮ ಉಸಿರಾಟದ ಮಾದರಿ ನೋಡಿಕೊಳ್ಳಿ. ವಿಶ್ರಾಂತಿ ಮತ್ತು ದೈಹಿಕ ಚಟುವಟಿಕೆಯ ಸಮಯದಲ್ಲಿ ಸ್ಥಿರವಾದ ಶ್ರಮವಿಲ್ಲದ ಉಸಿರಾಟ ನಿಮ್ಮ ಹೃದಯವು ನಿಮ್ಮ ದೇಹಕ್ಕೆ ಸಾಕಷ್ಟು ಆಮ್ಲಜನಕವನ್ನ ಪೂರೈಸ್ತಾ ಇದೆ ಎಂಬುದನ್ನು ಖಚಿತಪಡಿಸಿಕೊಳ್ಳಿ. ಇದು ಆರೋಗ್ಯಕರ ಹೃದಯದ ಸೂಚನೆಯಾಗಿದೆ. ಆರೋಗ್ಯಕರ ತೂಕವನ್ನ ಕಾಪಾಡಿಕೊಳ್ಳುವುದು. ತೂಕದಲ್ಲಿ ಸಮತೋಲನ ಆರೋಗ್ಯಕರ ಹೃದಯಕ್ಕೆ ಮುಖ್ಯ. ಅಧಿಕ ತೂಕ ಹೃದಯದ ಆರೋಗ್ಯಕ್ಕೆ ಕುಂದನ್ನ ಉಂಟು ಮಾಡಬಹುದು, ಹೃದ್ರೋಗದ ಅಪಾಯವನ್ನು ಹೆಚ್ಚಿಸಬಹುದು. 18.5 ಮತ್ತು 24.9ರ ನಡುವಿನ ಬಾಡಿ ಮಾಸ್ ಇಂಡೆಕ್ಸ್ ಆರೋಗ್ಯಕರ ಅಂತ ಪರಿಗಣಿಸಲಾಗುತ್ತೆ. ಈ ವ್ಯಾಪ್ತಿಯ ಒಳಗೆ ನೀವಿದ್ರೆ ಹಾಗೂ ಸಕ್ರಿಯ ಜೀವನ ಶೈಲಿ ನಿಮ್ಮದಾಗಿದ್ರೆ ಹೃದಯ ಉತ್ತಮ ಸ್ವಾಸ್ಥ್ಯದಲ್ಲಿದೆ ಎಂಬುದನ್ನು ಸೂಚಿಸುತ್ತೆ. Desk bureau, Zee Kannada news.